ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ ಬೇತಮಂಗಲದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ 2024-25ನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. ಯೂರೋ ಕಿಡ್ಸ್ ಪ್ರೀ ಸ್ಕೂಲ್, ವಾಸವಿ ಕಲ್ಯಾಣ ಮಂಟಪ, ಹಳೆ ಮದ್ರಾಸ್ ರಸ್ತೆ, ಬೇತಮಂಗಲ.
ಚುನಾವಣೆ ನಡೀತಾ ಇದೆ. ಆಗ್ನೇಯ ಕ್ಷೇತ್ರ ಅಧಿಕೃತವಾಗಿರುವ ಅಭ್ಯರ್ಥಿ ಶ್ರೀನಿವಾಸ್ ಅವ್ರದ್ದು ಇವತ್ತು ಚುನಾವಣೆ. ಎಲ್ಲ ಜಾಗದಲ್ಲೂ ಚುನಾವಣೆ ನಡೀತಾ ಇದೆ. 5 ಜಿಲ್ಲೆ ಬರುತ್ತೆ. ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ, ಈ 5 ಜಿಲ್ಲೆಗಳಲ್ಲಿ 36ರಿಂದ 37 ತಾಲೂಕು ಅವರಿಗೆ ಬರುತ್ತೆ. 33 ತಾಲೂಕುಗಳು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಜಾಗದಲ್ಲೂ ಚುನಾವಣೆ ಹೇಗೆ ನಡೀತಾ ಇದೆಯೋ ಮಾಹಿತಿ ತಗೊಂಡಾಗ ಕಾಂಗ್ರೆಸ್ ಪರವಾಗಿರುವಂತ ಅಲೇನೇ ಇದೆ, ಕಾಂಗ್ರೆಸ್ ಅಭ್ಯರ್ಥಿನೇ ಗೆಲ್ತಾರೆ ಅನ್ನುವಂಥದ್ದು ಮಾಹಿತಿ ಇದೆ. ಈಗೂ ಕೂಡ ಈಗವರೆಗೂ ನಾವು ನೋಡಿದಾಗ 380 ಅಥವಾ 400 ವೋಟ್ ಪೋಲ್ ಆಗಿದೆ. 2 ಗಂಟೆ ಕೂಡ ಆಗಿಲ್ಲ, ಮೋರ್ ದನ್ 50% ಮೇಲೆ ವೋಟ್ ಪೋಲಿಂಗ್ ಆಗಿದೆ. ಯಾಕೆ ವಿಶೇಷವಾಗಿ ಒಂದು ಅಭ್ಯರ್ಥಿನ ಎಜುಕೇಟೆಡ್ಸ್ ಅಂದ್ರೆ ಸ್ವಲ್ಪ ನಾಲೆಡ್ಜಬಲ್ ಪರ್ಸನ್ಸ್ ಇರ್ತಾರೆ, ಟೀಚರ್ಸು, ಲೆಕ್ಚರರ್ಸು, ಪ್ರೊಫೆಸರ್ಸು ಏನ್ ಯೋಚನೆ ಮಾಡ್ತಾರೆ ಅಂದ್ರೆ ತಿಳುವಳಿಕೆ ಇದೆಯಾ ಅಂತ. ನಮ್ಮ ಓಟೆಲ್ಲ ಹಾಕುವಾಗ ಬೇರೆ ತರ, ಜನಸಾಮಾನ್ಯರೇ ಓಟ್ ಹಾಕುವಾಗ ಬೇರೆ ತರ ಆಲೋಚನೆ ಇರುತ್ತೆ. ಎಸ್ಪೆಷಲಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ಸ್ ಬಂದಾಗ ಎಲ್ಲ ವಿದ್ಯಾವಂತರಿರ್ತಾರೆ, ಗ್ರಾಜುಯೇಟ್ಸ್ ಇರ್ತಾರೆ, ಟೀಚಿಂಗ್ ಪ್ರೊಫೆಷನ್ ಅಲ್ಲಿ ಇರ್ತಾರೆ. ಅವ್ರದ್ದು ಕೆಲವೊಂದು ಬೇಡಿಕೆಗಳಿರುತ್ತೆ, ಸಮಸ್ಯೆಗಳಿರುತ್ತೆ. ಬಹಳ ವರ್ಷಗಳ ಕಾಲ ಆ ವೃತ್ತಿನ ಡೆಡಿಕೇಶನ್ ಮಾಡ್ಕೊಂಡಂದ್ರೆ ಏನ್ ಟೀಚಿಂಗ್ ಫೀಲ್ಡ್ ಅಲ್ಲಿ ಇರ್ತಾರೆ, ಟೀಚಿಂಗ್ ಫ್ಯಾಕಲ್ಟಿ ಇರ್ಬೋದು, ಸರ್ಕಾರಿ ಸ್ಕೂಲು ಕಾಲೇಜಲ್ಲಿ ಕೆಲಸ ಮಾಡ್ಬೋದು, ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡ್ಬೋದು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ಯಾರೇ ಪ್ರೈವೇಟ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೆಲಸ ಮಾಡಿದ್ರು ಕೂಡ ಒಂದು ಲಾಂಗ್ ಟರ್ಮ್ ಅಲ್ಲಿ 10 ವರ್ಷ, 15 ವರ್ಷ, 20 ವರ್ಷ ಕೆಲಸ ಮಾಡುವಂತ ಟೀಚರ್ಸ್ಗೆ, ಲೆಕ್ಚರರ್ಸ್ಗೆ ಅವ್ರದ್ದೇ ಆದ ಸಮಸ್ಯೆಗಳಿರುತ್ತೆ.
ಆ ಸಮಸ್ಯೆಗಳ ಬಗ್ಗೆ ತಿಳುವಳಿಕೆಯಿಂದ ಸ್ಪಂದಿಸುವಂತ ವ್ಯಕ್ತಿ ಬೇಕಾಗ್ತಾರೆ. ಆ ವ್ಯಕ್ತಿನ ಹುಡುಕಿದ್ದಾರೆ. ಈ ಕಳೆದ ವರ್ಷಗಳೆಲ್ಲ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಒಬ್ಬ ಇವ್ರ ಬಗ್ಗೆ, ಅಭ್ಯರ್ಥಿ ಬಗ್ಗೆ ನಾವು ಇವತ್ತು ಮಾತಾಡಿದ್ರೆ ತಪ್ಪಾಗತ್ತೆ. ಆದ್ರೆ ನಿರೀಕ್ಷೆ ಮಾಡುವಾಗ well knowledgeable person, well educated, ಮತ್ತೆ ಅದರಲ್ಲೂ ಅವರು ಎಲ್ಲಾ ಜೀವನನ ಬರೀ ಟೀಚಿಂಗ್ ಪ್ರೊಫೆಷನ್ಗೆ ಡೆಡಿಕೇಟ್ ಮಾಡ್ತಾರೆ ಅಂದ್ರೆ ಮುಡುಪಾಗಿಡ್ತಾರೆ. ಗೌರ್ಮೆಂಟ್ ಟೀಚರ್ಸ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಪ್ರೊಫೆಸರ್ಸ್ ಇರ್ಬೋದು, ಅವ್ರ ಇಡೀ ಜೀವನನ ಟೀಚಿಂಗ್ ಪ್ರೊಫೆಷನ್ಗೆ ಮುಡುಪಾಗಿಡ್ತಾರೆ. ಅಂತವ್ರ ಸಮಸ್ಯೆಗಳು ಅಂತ ಬಂದಾಗ ರಿಟೈರ್ಮೆಂಟ್ ಆದ್ಮೇಲೆ ಕೆಲವೊಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡ್ತಾ ಇರ್ತಾರೆ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೂ ಕೂಡ ಕೆಲವೊಂದು ಸಮಸ್ಯೆಗಳಿರುತ್ತೆ. ಅವ್ರ ಸಮಸ್ಯೆಗಳನ್ನು ಅಡ್ರೆಸ್ ಮಾಡುವಂತ ಒಂದು ವ್ಯಕ್ತಿ ಬೇಕು ಅಂತಂದಾಗ ಇವರಿಗೆ ಅನುಭವ ಇದೆ. ಪ್ರತಿ ವರ್ಷ ಒಂದು 5,000 ವಿದ್ಯಾರ್ಥಿಗಳಿಗೆ ಈ ಜಾಗದಲ್ಲಿ, ಈ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಅವರಿಗೆ ಅನುಭವ ಏನಿದೆ ಅಂತಂದ್ರೆ ಎಜುಕೇಶನ್ ಫೀಲ್ಡ್ಸ್ ಇರುವಂತ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊಂಡಿರೋ ಜೊತೆಯಲ್ಲಿ ಏನ್ ಸಮಸ್ಯೆಗಳನ್ನ ಯಾವ ರೀತಿ ಸ್ಪಂದಿಸ್ಬೇಕು, ಸರ್ಕಾರದ ಹಂತದಲ್ಲಿ ಯಾವ ರೀತಿ ಸ್ಪಂದಿಸ್ಬೇಕು, ಸಮಸ್ಯೆಗಳ ಬಗ್ಗೆ ಅವರಿಗೆ ಅರಿವಿದೆ. 15-20 ವರ್ಷದಿಂದ ಅವ್ರ ಕುಟುಂಬ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ನ ನಡ್ಸ್ಕೊಂಡ್ ಬರ್ತಾ ಇರೋದ್ರಿಂದ ಅವರಿಗೆ ಅದರ ಅನುಭವ ಇದೆ ಅಂತ ಅಂದ್ಬಿಟ್ಟು ಎ ಕೃಷ್ಣಪ್ಪನವರು, ಪೂರ್ಣಿಮಾ ಅವ್ರ ತಂದೆಯವರು ಕೂಡ ಅವರಿಗೆ ಆ ಎಜುಕೇಶನ್ ಫೀಲ್ಡ್ ಅಲ್ಲಿರುವಂತ ಅನುಭವ ಇವತ್ತು ಅವ್ರ ಪರವಾಗಿ ಈ ಚುನಾವಣೆಯ ಅಲೆ ಇದೆ, ಅವ್ರ ಪರವಾಗೇ ಇದೆ. ಎಲ್ಲಾ ವಿದ್ಯಾವಂತರು, ಲೆಕ್ಚರರ್ಸು, ಟೀಚರ್ಸು, ಪ್ರೊಫೆಸರ್ಸು ಅವ್ರ ಪರವಾಗಿ ನಿಲ್ಲುವಂತ ಎಲ್ಲಾ ರೀತಿಯ ವಾತಾವರಣ ನಮ್ಗೆ ಎದ್ದು ಕಾಣ್ತಾ ಇದೆ. 3 ಸತಿ ಅವಕಾಶನೂ ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಕೊಟ್ಟಿರೋದು ತಪ್ಪು ಸರಿ ಅಂತ ವಿಮರ್ಶೆ ಮಾಡೋದಕ್ಕಿಂತ ಹೊಸಬರಿಗೆ ಅವಕಾಶ ಕೊಡ್ಬೇಕು ಅನ್ನುವಂತ ಒಂದು ಆಲೋಚನೆ ಇವತ್ತು ಟೀಚರ್ಸ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕಂಟೆಸ್ಟ್ ಮಾಡ್ತಿರುವಂತ ಅಭ್ಯರ್ಥಿ ಪರವಾಗಿ ಒಲವಿದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ನಾನು ಬೆಳಗ್ಗೆ ಬಂದಾಗಿಂದ ಇದೇ ಜಾಗದಲ್ಲೇ ನಾನು ನಿಂತ ಅಬ್ಸರ್ವೇಷನ್ಸ್ ನೋಡಿದಾಗ ನಿರೀಕ್ಷೆ ಇದೆ, ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಒಂದು ವ್ಯಕ್ತಿ ಬೇಕು, ಅರ್ಥ ಮಾಡ್ಕೊಳ್ಳುವಂತ ಒಂದು ವ್ಯಕ್ತಿ ಬೇಕು, ಧ್ವನಿ ಆಗ್ಬೇಕು, ಸರ್ಕಾರದಲ್ಲಿ ಧ್ವನಿ ಎತ್ತಬೇಕು, ಅವ್ರ ಸಮಸ್ಯೆಗಳನ್ನ ಬೆಳಕು ಚೆಲ್ಬೇಕು, ಅರ್ಥ ಮಾಡಿಸ್ಬೇಕು, ಕನ್ವಿನ್ಸ್ ಮಾಡಿಸ್ಬೇಕು ಅನ್ನುವಂತ ಇದು ಅವರನ್ನ ಕಾಡ್ತಾ ಇದೆ. ಚುನಾವಣೆ ಚುನಾವಣೆ ರೀತಿನೇ ನಡೀತಾ ಇರುತ್ತೆ. ಆದ್ರೆ ನನ್ಗೊಂದ್ ನಂಬಿಕೆ ಇದೆ, ಕಳೆದ ಚುನಾವಣೆಯಲ್ಲೂ ಕೂಡ ಅವ್ರು ಇಂಡಿಪೆಂಡೆಂಟ್ ಅಭ್ಯರ್ಥಿ ಆಗಿದ್ರು. ಈಗ ಕಾಂಗ್ರೆಸ್ ಪಕ್ಷ ಇದೆ, ಕಾಂಗ್ರೆಸ್ ಪಕ್ಷ ಅವ್ರನ್ನ ಬೆಂಬಲಿಸಿ ಅವ್ರನ್ನ ಅಭ್ಯರ್ಥಿಯಾಗಿ ಮಾಡಿದೆ. ಅವ್ರ ಪರವಾಗಿದೆ ಚುನಾವಣೆ ಅಂತ ಹೇಳ್ಬೋದು. ನಾನು ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋ ಅಂತವ್ರು ಮುಂಚೆ ಮಾತಾಡಲ್ಲ, ರಿಸಲ್ಟ್ಸ್ ಬಂದಾಗೆ ಮಾತಾಡ್ಬೇಕಾಗತ್ತೆ. ತಪ್ಪೇನಾಗಿದೆ, ಎಲ್ಲಿ ಲೋಪ ದೋಷಗಳಾಗಿದೆ, ಸರಿ ಏನು ತಪ್ಪೇನು ಅಂತ ನಾವು ಜನರ ಮಧ್ಯೆ ನಡೆಯುವಂಥವ್ರು, ಜನರ ಮಧ್ಯೆ ಬದುಕುವಂಥವ್ರು, ಜನರ ಸಮಸ್ಯೆಗಳನ್ನ ನಮ್ದು ಅಂತ ಅರ್ಥ ಮಾಡ್ಕೊಂಡು ನಡೆಯುವಂಥವ್ರು. ನಾವು ಎಕ್ಸಿಟ್ ಪೋಲ್ಸ್ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ, ಮಾತಾಡಬಾರ್ದು. ನಾವು ಸೈಲೆಂಟ್ ವೋಟರ್ಸ್ ಇರ್ತಾರೆ, ಸೋಷಿಯಲ್ ಮೀಡಿಯಾನೇ ನೋಡಲ್ಲ, ಮೊಬೈಲೇ ಎತ್ಕೊಳ್ಳಲ್ಲ. ಬೆಳಗ್ಗೆ ಇದ್ರೆ ಅವ್ರ ಕೆಲ್ಸಕ್ಕೆ ಹೋಗಿ ಬರೋದೇ ಆಗುತ್ತೆ 8 to 10 hours. ಅವ್ರದೆಲ್ಲ ನೀವು ಸ್ಟಡಿ ಮಾಡೋಕ್ಕಾಗತ್ತೆ, ಅವರೆಲ್ಲ ನಿಮ್ಗೆ ಎಲ್ಲಿ ಸಿಗ್ತಾರೆ?
ಪ್ರತಿದಿನ ದುಡಿದು ತಿನ್ನೋ ಅಂತವ್ರು ಯಾವ ಸೋಷಿಯಲ್ ಮೀಡಿಯಾ ಅಲ್ಲಿ ಇರ್ತಾರೆ, ಯಾವ ಫೇಸ್ಬುಕ್ ಅಲ್ಲಿ ಇರ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ತಾರೆ, ಯಾವ ಮೀಡಿಯಾಕ್ ಸಿಗ್ತಾರೆ? ಬೆಳಿಗ್ಗೆ ಎದ್ರೆ ಅವ್ರು ದುಡಿದ್ರೇನೆ ಅವ್ರ ಮನೆ ನಡೆಯುತ್ತೆ, ಅವ್ರ ಕುಟುಂಬ ನಡೆಯುತ್ತೆ, ಅವ್ರ ಜೀವನ ನಡೆಯುತ್ತೆ. ಅಂತವ್ರು ನಿಮ್ ಕೈಗೆ ಎಲ್ಲಿ ಸಿಗ್ತಾರೆ? ಎಲ್ಲಿ ಸಿಗ್ತಾರೆ ಅಂತ ನಿಮ್ಗೆ ಗೊತ್ತಾಗತ್ತಾ? ಅವ್ರು ಎಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಗೊತ್ತಾಗತ್ತಾ? ಅವ್ರ ಮನೆ ಹೆಂಗ್ ನಡೆಯುತ್ತೆ ಅಂತ ಗೊತ್ತಾಗತ್ತಾ? ಅಂತ ಕುಟುಂಬಗಳು ಸೈಲೆಂಟ್ ವೋಟರ್ಸ್. ಅವ್ರು ಏನಾಗಿದ್ದಾರೆ ಅಂತ ನೀವ್ ಹೆಂಗ್ ಸ್ಟಡಿ ಮಾಡ್ತೀರಾ? ಅವ್ರು ನಿಮ್ ಕೈಗೆ ಸಿಗಲ್ಲ, ಅವ್ರು ನಿಮ್ ಕೈಗೆ ಸಿಗಲ್ಲ, ಅವ್ರು ಹೇಗ್ ಸ್ಟಡಿ ಮಾಡ್ತೀರಾ? ಹೌದಲ್ವಾ? ಹೆಣ್ಮಕ್ಳೆಲ್ಲ ಯಾವ ಮೊಬೈಲು ಇಟ್ಕೊಳ್ಳಲ್ಲ, ಕೊಟ್ರು ಕೂಡ ಫೋನ್ ಮಾಡ್ಬಿಟ್ಟು ಪಕ್ಕಕ್ಕೆ ಇಟ್ಟಿರ್ತಾರೆ. ಅವ್ರು ಯಾವ ಸೋಷಿಯಲ್ ಮೀಡಿಯಾ ಅಲ್ಲಿ ಆಕ್ಟಿವ್ ಆಗಿರ್ತಾರೆ, ಅವ್ರ ಓಟ್ ಏನಾಗಿದೆ ಅಂತ ನೀವ್ ಹೇಳಕ್ಕಾಗತ್ತಾ? ಎಷ್ಟೊಂದ್ ಜನ ತಾಯಂದ್ರು, ಹೆಣ್ಮಕ್ಳು, ವರ್ಕಿಂಗ್ ಕ್ಲಾಸ್ ಅಲ್ಲಿ ಇರೋರು, ಸ್ವಂತ ಕಾಲ್ ಮೇಲೆ ದುಡ್ಡು ತಿನ್ನೋ ಅಂತ ಹೆಣ್ಮಕ್ಳು, ಮನೆಯನ್ನ ಕಟ್ಟೋ ಅಂತವ್ರು, ಕಾಪಾಡ್ಕೊಳ್ಳೋ ಅಂತವ್ರು, ಮನೆ ಕಷ್ಟ ಸುಖ ಎಲ್ಲದನ್ನೂ ನೋಡೋ ಅಂತ ಹೆಣ್ಮಕ್ಳು ಏನ್ ಆಗಿದ್ದಾರೆ, ಏನ್ ಯೋಚನೆ ಮಾಡಿದ್ದಾರೆ ಅಂತ ನೀವು ಸ್ಟಡಿ ಮಾಡಕ್ಕಾಗತ್ತಾ? ನಾವು ನೀವು ಕಾಯ್ಬೇಕು, ಫಲಿತಾಂಶ ಬರ್ಲಿ.
ಎಕ್ಸಿಟ್ ಪೋಲು.
ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಬಡವರಿರ್ಬೋದು, ನೊಂದಿರೋ ಅಂತವ್ರು, ಎಷ್ಟೊಂದ್ ಕಷ್ಟಗಳಿಂದ ಚೇತರಿಸ್ಕೊಳಕ್ಕಾಗದೆ ದುಡ್ಡು ತಿನ್ನೋ ಅಂತ ವರ್ಗ ಇದೆಯಲ್ಲ, ಯಾರ್ ಪರವಾಗಿ ನಿಂತಿದೆ ಅಂತ ಫಲಿತಾಂಶ ಬಂದಾಗ ಮಾತಾಡ್ಬೇಕು. ಬಿಟ್ರೆ ಮುಂಚೆನೆ ನಾನು ಅಸಂಪ್ಷನ್ ಮಾಡ್ಕೊಂಡು ಹೇಳಿದ್ರೆ ತಪ್ಪಾಗುತ್ತೆ. ಜನರ ಮಧ್ಯೆ ಇರುವಂತ ಯಾವುದೇ ಜನನಾಯಕರು ಹೇಳ್ಬಾರ್ದು, ನಾನು ಕೂಡ ಹೇಳ್ಬಾರ್ದು.
ಸರಿ ಮೇಡಮ್.
ಎಮರ್ಜೆನ್ಸಿ ಆದಾಗ ಕ್ಯಾಶುಯಾಲಿಟಿ ಬ್ಲಾಕ್ ಇರ್ಲಿಲ್ಲ ನಮ್ಗೆ, ಎಮರ್ಜೆನ್ಸಿ ಬ್ಲಾಕ್ ಇರ್ಲಿಲ್ಲ. ಶಿವಾನಂದ್ ಪಾಟೀಲ್ ಅಂತ ಅವತ್ತು ನಮ್ಮ ಹೆಲ್ತ್ ಮಿನಿಸ್ಟರ್ ಆಗಿದ್ರು, ಅವ್ರನ್ನ ಅವತ್ತು ಕರ್ಸಕ್ ಆಗಿರ್ಲಿಲ್ಲ. ನನ್ ಜನಗಳಿಂದ ಅವ್ರಿಗೆ ಒಂದು ಆಶೀರ್ವಾದ ಮಾಡಿಸೋದು, ಗ್ರಾಟಿಟ್ಯೂಡ್ ತೋರ್ಸಕ್ ಆಗಿರ್ಲಿಲ್ಲ. ಎಲೆಕ್ಷನ್ಸ್ ಆದ್ಮೇಲೆ 1 ಮಂತ್, 1.5 ತಿಂಗಳು ಒಳಗಡೆ ಅವರು ಬಂದೇ ಬರ್ತಾರೆ, KGF ಕಾಲಿಡ್ತಾರೆ. ಆ ದಿನ ನಾನು ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ, ಅವ್ರು ಬರ್ಬೇಕು ಅನ್ನುವಂತ ದಿನಕ್ಕೋಸ್ಕರ. ಏನೇ ಕೆಲಸ, ಉತ್ತರ ಭಾಗದಲ್ಲಿ ಹುಟ್ಟಿದ್ದವರು, ನನ್ KGFಗೆ, ನನ್ ಕ್ಷೇತ್ರಕ್ಕೆ ಹೆಲ್ತ್ ಎಮರ್ಜೆನ್ಸಿ ಅಂತ ಬಂದಾಗ 50 ವರ್ಷದಲ್ಲಿ ಒಂದು ಗ್ರಾಂಟ್ ಬಂದಿರ್ಲಿಲ್ಲ KGFಗೆ. ಹಾಸ್ಪಿಟಲ್ನ ರಿನೋವೇಷನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರುವಂತ ಎಕ್ವಿಪ್ಮೆಂಟ್ಸು, ಬಿಲ್ಡಿಂಗ್ಸು, ಇನ್ಫ್ರಾಸ್ಟ್ರಕ್ಚರ್ ಕೊಡೋದಕ್ಕೆ. ಬಟ್ ಅವರು ಅಧಿಕಾರದಲ್ಲಿರುವಂತ ಸಂದರ್ಭದಲ್ಲಿ ಗಡಿ ಭಾಗದಲ್ಲಿರುವಂತ KGF ಕ್ಷೇತ್ರನ ಇಲ್ಲಿ ಹೆಚ್ಚಿನ ಕಾರ್ಮಿಕರು ವಾಸ ಮಾಡೋದನ್ನ ಅರ್ಥ ಮಾಡ್ಕೊಂಡು ಅವ್ರ ನೋವನ್ನ ಸಂಕಷ್ಟಕ್ಕೆ ಸ್ಪಂದಿಸಿ ಆ ಸಂದರ್ಭದಲ್ಲಿ 8ರಿಂದ 9 ಕೋಟಿ ಅನುದಾನ ಕೊಡ್ತಾರೆ. ಎಮರ್ಜೆನ್ಸಿ ಬ್ಲಾಕ್ ಮಾಡ್ತೀನಿ, ಕ್ಯಾಶುಯಾಲಿಟಿ ಬ್ಲಾಕ್ ಮಾಡ್ತೀನಿ. ಅದಾದ್ಮೇಲೆ ಅವರೇ ಇವತ್ತೊಂದು ಅಧಿಕಾರದಲ್ಲಿದ್ದಾರೆ. ಇವತ್ತು ನಮ್ ಇಡೀ ಜಿಲ್ಲೆಯ ರೈತರಿಗೆ ಕಣ್ಣಾಗಿ, ಅಂದ್ರೆ ಇಡೀ ಜಿಲ್ಲೆಯ ರೈತರಿಗೆ ಅವ್ರು ಸುರಿಸೋ ಬೆವರಿಗೆ, ಅವ್ರ ಕಷ್ಟ ಬೀಳೋ ಅಂತ ಕಷ್ಟಗಳಿಗೆ, ಅವ್ರ ಏನೋ ಕಷ್ಟ ಅನುಭವಿಸಿದಾಗ ರೈತರ ಕಣ್ಣಲ್ಲಿ ನೀರ್ ಬರಲ್ಲ, ರಕ್ತ ಬರುತ್ತೆ. ಅಂತ ಕಷ್ಟದ ದಿನಗಳಿಂದ ಹೊರಗಡೆ ತರುವಂತ ಒಂದು ಆಲೋಚನೆ, ದೂರದೃಷ್ಟಿ, ಒಂದು ಒಳ್ಳೆಯ ಕಾರ್ಯನ ಅವ್ರ ಕೈಯಲ್ಲಿ ಆಗ್ತಾ ಇದೆ. ಆ ದಿನ ಬರ್ಲಿ, ಅವ್ರನ್ನ ಕರೆಸ್ಬೇಕು ಅನ್ನುವಂಥ ಕನಸು ನನ್ನಲ್ಲಿದೆ. ಆ ಒಂದು ಪ್ರಯತ್ನದಲ್ಲಿದ್ದೀನಿ. ಫಸ್ಟು ನಿಮ್ಗೆ ಇಂದಿರಾ ಕ್ಯಾಂಟೀನ್ ಕಾರ್ಯಕ್ರಮ ಆದಮೇಲೆ ನೆಕ್ಸ್ಟ್ ಕಾರ್ಯಕ್ರಮ APMC ಜಾಗಕ್ಕೆ ಅವ್ರನ್ನ ಕರ್ಕೊಂಡು ಕಾಲಿಡಿಸ್ತೀನಿ. ಅವ್ರನ್ನ ಇಡಿಸ್ಬೇಕು ಅನ್ನೋ ಒಂದು ಕನಸು ನನ್ನಲ್ಲಿ ಕಾಡ್ತಾ ಇದೆ. ಆ ಮಂತ್ರಿಗಳು ಬಂದು ನನ್ನ ಜಾಗದಲ್ಲಿ, APMC ಜಾಗದಲ್ಲಿ ರೈತರು ಉದ್ಧಾರ ಆಗುವಂಥದ್ದು, ರೈತರು ಬದುಕೋದು, ಅವ್ರ ಕಷ್ಟ ನಷ್ಟ, ಒಳ್ಳೇದು ಕೆಟ್ಟದಕ್ಕೆ ಅದೊಂದು ಆಶ್ರಯ ಆಗಿರುತ್ತೆ. ನಾವಿವತ್ತು ಮಾಡ್ತೀವಿ, ನಾವಿರಲ್ಲ ನಾಳೆ. ಅದಾದ್ಮೇಲೆ ಅದನ್ನ ಉಳಿಸ್ಕೊಳ್ಳೋದು, ಉಳ್ಕೊಳ್ಳೋದು ರೈತರಿಗೋಸ್ಕರ ಆ ಒಂದು APMC market ಆಗಿರುತ್ತೆ. ಅವ್ರ ಕಷ್ಟಕ್ಕೋಸ್ಕರ ಅದು ಕಷ್ಟನ ಕಾಯೋ ಅಂಥದ್ದು ಆಗ್ಬೇಕದು. ಆ ದೃಷ್ಟಿಯಿಂದ ಅವ್ರು ಬರೋದು ಅಂತ ಕಾಯ್ತಾ ಇದೀವಿ ನಾವು. ನೆಕ್ಸ್ಟ್ ಅವ್ರು ಬರ್ತಾರೆ.
All the best, madam.